ನಮಸ್ತೆ ವೀಕ್ಷಕರೇ, acidity ಅನ್ನುವಂಥ ಒಂದು ಸಮಸ್ಯೆ ಇತ್ತೀಚೆಗೆ ಹಲವಾರು ಜನರನ್ನ ಕೊರಗುವಂತೆ ಮಾಡ್ತಾ ಇದೆ. ಈ acidity ಅಂದರೆ ಏನು ಹಾಗಿದ್ರೆ ನೋಡಿ, ಆಯುರ್ವೇದದ ಪ್ರಕಾರ ನಮ್ಮ ದೇಹದಲ್ಲಿ ಈ ಒಂದು ಆಮ್ಲೀಯ ಗುಣ ಜಾಸ್ತಿ ಆದಾಗ ಅಥವಾ ಪಿತ್ತಜ ವೃದ್ಧಿ ಆದಾಗ ಆ ಅತಿಯಾದ ಪಿತ್ತದಿಂದಾಗಿ ನಿಮ್ಮ ದೇಹವು ಸುಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೊಟ್ಟೆಯಲ್ಲಿ ಉರಿ ಶುರುವಾಗುವಂಥದ್ದು, ಎದೆಯಲ್ಲಿ ಉರಿ ಬರುವಂಥದ್ದು, ಅಥವಾ ದೇಹದ ಬೇರೆ ಅಂಗಾಂಗಗಳಲ್ಲಿ ಉರಿ ಬರುವಂಥದ್ದು, ಆಹಾರ ಸೇವನೆ ಮಾಡಲಿಕ್ಕೆ ಆಗದೆ ಇರುವಷ್ಟು ಕಷ್ಟ ಆಗುವಂಥದ್ದು, ಇಂಥದ್ದೆಲ್ಲ ಆಸಿಡಿಟಿಯ ಒಂದು ಸಾಮಾನ್ಯ ಲಕ್ಷಣಗಳು. ಹಾಗಿದ್ರೆ ಈ ಆಸಿಡಿಟಿಯನ್ನು ಸಂಪೂರ್ಣ ಗುಣಪಡಿಸಲಿಕ್ಕೆ ಸಾಧ್ಯವೇ? ಖಂಡಿತವಾಗಿ ಸಾಧ್ಯ ಇದೆ. ನೋಡಿ ವೀಕ್ಷಕರೇ, ಯಾರ್ಯಾರು acidity ರೋಗದಿಂದ ಬಳಲ್ತಾ ಇದ್ದೀರಾ ನೀವೆಲ್ಲರೂ ಕೂಡ ಇವತ್ತಿನ ಈ ವಿಡಿಯೋವನ್ನು ಸಂಪೂರ್ಣವಾಗಿ ಕೊನೆಯ ತನಕ ನೋಡಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತಿನ ದಿನ ನಾವು acidity ರೋಗದ ಬಗ್ಗೆ ತಿಳ್ಕೊಳ್ಳೋಣ. ಈಗಾಗಲೇ ನಾನು ಹೇಳಿದ ಹಾಗೆ ಪಿತ್ತಜ ದುಷ್ಟಿಯಿಂದ ಆಗುವಂಥದ್ದು. ಪಿತ್ತ ಅನ್ನುವಂತಹ ದೋಷ ನಮ್ಮ ದೇಹದಲ್ಲಿ ಸರಿಯಾಗಿದ್ದಾಗ ಏನಾಗುತ್ತೆ, ಆ ಪಿತ್ತದಿಂದಾಗಿಯೇ ನಮ್ಮ ದೇಹದ ಎಲ್ಲ ಚಟುವಟಿಕೆಗಳು ಸರಿಯಾದ ರೀತಿಯಲ್ಲಿ ನಡೀತಾ ಇರುತ್ತೆ. ಅದೇ ಪಿತ್ತ ದುಷ್ಟಿ ಆದಾಗ ನಮ್ಮ ದೇಹದಲ್ಲಿ ನಡೆಯುವಂತಹ ಕಾರ್ಯಚಟುವಟಿಕೆಗಳಲ್ಲಿ ಪಿತ್ತಜ ಕಾರಣದಿಂದಾಗಿ ಕೆಲವೊಂದಿಷ್ಟು ರೋಗಗಳು, ಲಕ್ಷಣಗಳು ಕಾಣಿಸಿಕೊಳ್ಳುತ್ತೆ. ಅಂತಹದೇ ರೋಗಗಳಲ್ಲಿ ಈ ಒಂದು acidity ಕೂಡ ಹೌದು. ಪಿತ್ತಜಲ್ಲಿ ದ್ರವದಹ ಅಥವಾ ಅದು ಕರ್ಮತಃ ಅಥವಾ ಗುಣತಃ ಅದರಲ್ಲಿ ವ್ಯತ್ಯಾಸಗಳಾದಾಗ ನಮ್ಮ ದೇಹದಲ್ಲಿ ಡೈಜೆಷನ್ ಸಂಬಂಧಪಟ್ಟ ಹಾಗೆ ಅಥವಾ ನೀವು ಆಹಾರ ಸೇವನೆ ಮಾಡಲಿಕ್ಕೆ ಆಗದೆ ಇರೋ ಥರ ತುಂಬಾ ಹುಳಿ ಹುಳಿಯಾದ ತೇಗು ಬರೋದು, ಕಹಿಯಾದ ತೇಗು ಬರೋದು, ಹಸಿವು ಸರಿಯಾಗಿ ಆಗದೆ ಇರೋದು ಅಥವಾ ಅತಿಯಾಗಿ ಹಸಿವೆ ಆಗುವಂಥದ್ದು, ಆಹಾರ ಸೇವನೆ ಮಾಡಲಿಕ್ಕೆ ಕಷ್ಟ ಆಗುವಂಥದ್ದು, ವಾಂತಿ ಬಂದ ಹಾಗೆ ಆಗುವಂಥದ್ದು. ತುಂಬ ಹಸಿತಾ ಇರುತ್ತೆ, ಆದರೆ ಆಹಾರ ಸೇವನೆಗೆ ಪ್ರಯತ್ನ ಮಾಡಿದರೆ ವಾಂತಿ ಬಂದ ಹಾಗೆ ಅನುಭವ ಆಗುತ್ತೆ. ಸೊ ಇಂತಹ ಎಲ್ಲ ಲಕ್ಷಣಗಳು ಆಸಿಡಿಟಿಯಲ್ಲಿ ಕಾಣ್ತಾ ಇರುತ್ತೆ. ಹಾಗಾದರೆ ಆಸಿಡಿಟಿಯನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಏನು ಮಾಡಬೇಕು? ಮೊಟ್ಟ ಮೊದಲನೇದಾಗಿ ಮನೆಯಲ್ಲೇ ನೀವು ಪಾಲನೆ ಮಾಡಬಹುದಾದಂಥದ್ದಂದರೆ ಆಹಾರ ಪದ್ಧತಿಯಲ್ಲಿ ಬದಲಾವಣೆ. ಆಮ್ಲೀಯತೆ ಇರುವಂತಹ ಎಲ್ಲ ಆಹಾರ ಪದಾರ್ಥಗಳನ್ನು ಕಡಿಮೆ ಪ್ರಮಾಣದಲ್ಲಿ ಸೇವಿಸಬೇಕು. ಅದು ಹುಳಿ ಇರಬಹುದು, ಉಪ್ಪಿರ್ಬೋದು, ಖಾರ ಇರ್ಬೋದು. ಹುಳಿ, ಉಪ್ಪು ಹಾಗೂ ಖಾರ ಇರುವಂತಹ ಪದಾರ್ಥಗಳನ್ನು ನಿಮ್ಮ ಆಹಾರದಲ್ಲಿ ಕಡಿಮೆ ಮಾಡಬೇಕು. ಫ್ರೈಡ್ ಐಟಮ್ಸ್ಗಳನ್ನು ರೆಗ್ಯುಲರ್ ಆಗಿ ತಿನ್ನುವಂತಹ ಏನಾದರೂ ಪ್ರಾಕ್ಟೀಸ್ ನಿಮ್ಮಲ್ಲಿ ಇದ್ದದಿದ್ದರೆ ಫ್ರೈಡ್ ಐಟಮ್ಸ್ಗಳನ್ನು ತಿನ್ನೋದನ್ನು ಕೂಡ ಕಡಿಮೆ ಮಾಡಬೇಕು. ಇದಿಷ್ಟು ನೀವು ಮನೆಯಲ್ಲೇ ಮಾಡಬೇಕಾದದ್ದು. ಇನ್ನು ಅದರ ಹೊರತಾಗಿ ರಾತ್ರಿ ಏನಾದರೂ ನಿದ್ದೆಗೆಡ್ತಾ ಇದ್ದೀರಾ ಅಂದರೆ ಅದರಿಂದ ಕೂಡ acidity ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಸೊ ರಾತ್ರಿ ನಿದ್ದೆಗೆಡೋದನ್ನು ಬಿಡಬೇಕು. ಚೆನ್ನಾಗಿ ರಾತ್ರಿಯ ನಿದ್ದೆ, ಹಗಲಿನಲ್ಲಿ ಮಿತವಾದಂಥ ಒಂದು ವ್ಯಾಯಾಮ, ಯೋಗ, ಪ್ರಾಣಾಯಾಮ, ಅದರ ಜೊತೆಯಲ್ಲಿ ನಿಮ್ಮ ಹತ್ತಿರದ ಆಯುರ್ವೇದ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿಬಿಟ್ಟು ನಿಮ್ಮ acidity ಸಮಸ್ಯೆಗೆ ಔಷಧಿಯನ್ನು ಪಡೆದಾಗ, ಯಾಕಂದರೆ ಎಷ್ಟೋ ಜನ ಕೇಳ್ತೀರಾ ಆಸಿಡಿಟಿಗೆ ಒಂದು ಒಳ್ಳೆ ಔಷಧಿ ಹೇಳಿ ಅಂತ. ವೀಕ್ಷಕರೇ, ಆಯುರ್ವೇದದಲ್ಲಿ ಯಾವುದೇ ಔಷಧಿಗಳು ಕೂಡ ಈ ರೋಗಕ್ಕೆ ಈ ಔಷಧಿ ಅಂತ ಇಲ್ಲ. ಔಷಧಿ ಅನ್ನೋದು ನಿಮ್ಮ ದೇಹವನ್ನು ಪರೀಕ್ಷೆ ಮಾಡಿದ ನಂತರ ನೀಡುವಂಥದ್ದು. ಹಾಗಾಗಿ ನೀವು ನಮ್ಮ ಸಸ್ಯ ಸಂಜೀವಿನಿಗೆ ಬಂದು ನಿಮ್ಮ ತಪಾಸಣೆಯನ್ನು ಮಾಡಿಸ್ಕೊಳ್ಬಹುದು, ಅಥವಾ ನೀವು ಸಸ್ಯ ಸಂಜೀವಿನಿಯ ನಮ್ಮ ಒಂದು ಆನ್ಲೈನ್ ಕನ್ಸಲ್ಟೇಷನ್ ಸರ್ವಿಸ್ ಏನಿದೆ ಅದನ್ನು ಕೂಡ ತೆಗೆದುಕೊಳ್ಬಹುದು. ಒಮ್ಮೆ ಕನ್ಸಲ್ಟ್ ಮಾಡಿ ನಿಮ್ಮ ಒಂದು ಪ್ರಕೃತಿಯ ಬಗ್ಗೆ ಡೀಟೇಲ್ ಆಗಿ ನಾವು ಡಿಸ್ಕಷನ್ ಮಾಡಿದ ನಂತರದಲ್ಲಿ ಔಷಧಿಯನ್ನು ನಾವು ನಿಮಗೆ ತಯಾರು ಮಾಡಿ, ಇಲ್ಲಿ ನಮ್ಮದೇ ಒಂದು ಗೋಶಾಲೆ ಇದೆ, ಹಾಗೆ ನಮ್ಮದೇ ಒಂದು ಸಾವಯವ ಕೃಷಿ ತೋಟ ಇದೆ, ಔಷಧೀಯ ಸಸ್ಯಗಳನ್ನ ಇಲ್ಲಿ ನಾವೇ ಬೆಳಿತೀವಿ. ನಾವು ಇಲ್ಲಿ ತಯಾರು ಮಾಡಿದಂಥ ಔಷಧಿಯನ್ನು ನಿಮ್ಮ ಮನೆಗೆ ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಬಹುದು. ಹೀಗೆ ಆಸಿಡಿಟಿ ರೋಗದಿಂದ ಬಳಲ್ತಾ ಇರೋರು ಯಾವುದೇ ರೀತಿಯ ಭಯ ಪಡೋದು ಬೇಡ, ಅಥವಾ ಈ ಆಸಿಡಿಟಿ ಅನ್ನೋದು ನಿಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ ಅನ್ನುವಂಥ ಕಲ್ಪನೆಯಲ್ಲಿ ಇರಬೇಡಿ. ಖಂಡಿತವಾಗಿಯೂ ಆಸಿಡಿಟಿ ಅನ್ನುವಂತಹ ರೋಗವನ್ನು ನೂರಕ್ಕೆ ನೂರರಷ್ಟು ಗುಣಪಡಿಸಲಿಕ್ಕೆ ಸಾಧ್ಯ ಇದೆ. ಒಂಚೂರು ನಿಮ್ಮ ಕಡೆಯಿಂದ ಪ್ರಯತ್ನ, ಹಾಗೆ ಒಂದು ಸ್ವಲ್ಪ ನಮ್ಮ ಕಡೆಯಿಂದ ಪ್ರಯತ್ನ, ಎರಡು ಸೇರಿದಾಗ ಆಸಿಡಿಟಿ ರೋಗವನ್ನು ನಾವು ಸಂಪೂರ್ಣವಾಗಿ ನಿವಾರಣೆ ಮಾಡಲಿಕ್ಕೆ ಸಾಧ್ಯ ಇದೆ. ಇನ್ಯಾಕೆ ತಡ, ಈಗಲೇ ನಾನು ಹೇಳಿರುವಂತಹ ಜೀವನ ಶೈಲಿ ಬದಲಾವಣೆ ಹಾಗೂ ಆಹಾರ ಪದ್ಧತಿಯ ಬದಲಾವಣೆಯನ್ನು ಮಾಡ್ಕೊಳ್ಳಿ. ಹಾಗೆ ನಮ್ಮ ಕನ್ಸಲ್ಟೇಷನನ್ನು ಇವತ್ತೇ ಬುಕ್ ಮಾಡ್ಕೊಳ್ಳಿ. ಮುಂದೆ ಇನ್ನಷ್ಟು ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.